Thank uh you. -huh. ಅಗಳ ವರಣನ ನಾವು ವರ್ಮನ್ ನಲ್ಲಿ ಬರೋ ಬರೋ ಬಾಳೆ ಕತ್ತಿಯಲ್ಲ ಸರ್ ಸ್ಟಾರ್ಟ್ ಮಾಡೋಣ ಆತ್ಮೀಯ ಎಲ್ಲ ಮಾಧ್ಯಮದ ಮಾಧ್ಯ ಮಾಧ್ಯಮ ಇರ್ಬೋದು ಮುದ್ರಣ ಮಾಧ್ಯಮ ಇರ್ಬೋದು ಎಲ್ಲ ಸ್ನೇಹಿತರಿಗೆ ನನ್ನ ಈ ಪತ್ರಿಕಾಗೋಷ್ಠಿಗೆ ಸ್ವಾಗತವನ್ನು ಬಯಸ್ತೇನೆ ಬಹಳಷ್ಟು ಜನ ಹಳೇ ಪತ್ರಕರ್ತರು ನನ್ನ ವೈಯಕ್ತಿಕವಾಗಿ ಪರಿಚಯ ಸಾಕಷ್ಟು ಹೋರಾಟಗಳಲ್ಲಿ ಹೊಸ ಮುಖಗಳು ಸ್ವಲ್ಪ ಕಾಣ್ತಾ ಇರೋದ್ರಿಂದ ನಾನು ರಮೇಶ್ ಬಿಜ್ನೂರ್ ಅಂತ ಹೇಳಿ ನಾನು ಪ್ರಸ್ತುತ ಸಿದ್ದೇಶ್ವರ ಸಹಕಾರಿ ಬ್ಯಾಂಕಿನ ನಿರ್ದೇಶಕನಾಗಿ ಕೆಲಸ ಮಾಡ್ತಾ ಇದ್ದೀನಿ ಮೊದಲಿಂದನು ಭಾರತೀಯ ಜನತಾ ಪಾರ್ಟಿ ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ಇದ್ದೇನೆ ಇವತ್ತಿನ ಪತ್ರಿಕಾಗೋಷ್ಠಿ ಸಂಬಂಧಪಟ್ಟಂತ ವಿಷಯ ವಿಜಯಪುರ್ ನಗರದಲ್ಲಿ ಪ್ರತಿ ಮಳೆಗಾಲದಲ್ಲಿ ಆಗ್ತಕ್ಕಂತಹ ಮಳೆ ಬಂದು ಹೋದ್ಮೇಲೆ ಏನೋ ಒಂದು ನೀರಿನ ಅವ್ಯವಸ್ಥೆ ಇದೆ ಅದಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ಪತ್ರಿಕಾಗೋಷ್ಠಿಯನ್ನ ನಾನು ವೈಯಕ್ತಿಕವಾಗಿ ಕರೆದಿದ್ದೇನೆ ತಮಗೆಲ್ಲ ಗೊತ್ತಿರುವಂತೆ ವಿಜಯಪುರ್ ನಗರದ ದಕ್ಷಿಣ ಭಾಗದಲ್ಲಿ ಏನು ರಾಮನಗರ ನಗರ ಸರ್ದಾರ್ ವಲ್ಲಭಭಾಯಿ ವರೆಗೆ ಏನು ಪ್ರತಿ ವರ್ಷ ಮಳೆಗಾಲದಲ್ಲಿ ಜಯಪುರ್ ನಗರದ ದಕ್ಷಿಣ ಭಾಗ ಏನಿದೆ ವಿಶೇಷವಾಗಿ ರಾಮನಗರ ಕನ್ನಡ ನಗರ ಹಾಗೂ ಸರ್ದಾರ್ ವಲ್ಲಭಭಾಯಿ ಸರ್ಕಲ್ ಬಿಗ್ನೂರ್ ಪೆಟ್ರೋಲ್ ಪಂಪ್ವರೆಗೆ ಇರ್ತಕ್ಕಂತಹ ಜೈಪುರದ ದಕ್ಷಿಣ ಭಾಗ ಮಳೆಗಾಲದಲ್ಲಿ ಅತ್ಯಂತ ಹೆಚ್ಚಿನ ಹಾನಿಗೆ ಒಳಪಡತಕ್ಕಂತಹ ಪ್ರದೇಶವಾಗಿದೆ ಯಾಕಂದ್ರೆ ಅಲ್ಲಿ ಆ ಒಂದು ಪ್ರದೇಶ ಎತ್ತರದಲ್ಲಿರುವುದರಿಂದ ಅಲ್ಲಿ ಬಂದಿರತಕ್ಕಂತ ನೀರು ಸುಮಾರು ಒಂದು ಮೂರಿಂದ ಮೂರುವರೆ ಕಿಲೋಮೀಟರ್ ರೇಡಿಯಸ್ ನೀರು ಸರ್ದಾರ್ ವಲ್ಲಭಭಾಯಿ ಸರ್ಕಲ್ ನಿಂದ ಹಿಡ್ಕೊಂಡು ವಿಶ್ವೇಶ್ವರ ವೃತ್ತದವರೆಗೆ ಏನು ರಾಮನಗರದ ಹೊಸ ರಸ್ತೆ ಇದೆ ರಸ್ತೆ ಬಲಭಾಗದಲ್ಲಿ ನಿಂತು ಅಲ್ಲಿ ಸಾಕಷ್ಟು ಜನಜೀವನವನ್ನು ಅಸ್ತ ಮಾಡತಕ್ಕ ಅಸ್ತವ್ಯಸ್ತ ಮಾಡತಕ್ಕಂಥದ್ದು ಆಗ್ತಾ ಬಂದಿದೆ ಕಳೆದ ಮಳೆಗಾಲಿನಲ್ಲೂ ಕೂಡ ತಾವೆಲ್ಲ ಪತ್ರಕರ್ತರು ಗಮನಿಸಿರಬಹುದು ಅಲ್ಲಿ ಸಾಕಷ್ಟು ಹಾನಿಗೊಳಗಾದಂತಹ ಪ್ರದೇಶ ಆಗಿತ್ತು ಅದೇ ರೀತಿ ಈಗ ಮಳೆಗಾಲ ಪ್ರಾರಂಭವಾಗಿದೆ ಈಗೂ ಕೂಡ ಒಂದೇ ಒಂದು ಮಳೆಗೆ ಆ ಪ್ರದೇಶ ಅತ್ಯಂತ ಒಂದು ಹಾನಿಗೆ ಉಳದಾದಂತಹ ಪ್ರದೇಶ ಆಗಿದೆ ಇದು ಪ್ರತಿ ಮಳೆಗಾಲಿನಲ್ಲೂ ರಿಪೀಟ್ ಆಗ್ತಾ ಬಂದಿರೋದ್ರಿಂದ ಜಿಲ್ಲಾಡಳಿತವಾಗಲಿ ಮಹಾನಗರ ಪಾಲಿಕೆ ಆಗಲಿ ಅದಕ್ಕೊಂದು ಯಾವುದೇ ಸೂಕ್ತ ವ್ಯವಸ್ಥೆ ಮಾಡತಕ್ಕಂಥದ್ದು ಜಿಲ್ಲಾಡಳಿತ ಮತ್ತು ನಾಗ ಮಹಾನಗರ ಪಾಲಿಕೆಯ ವೈಫಲ್ಯ ಅಂತ ಹೇಳಿಕೆಯಿಂದ ತಮ್ಮ ಮಾಧ್ಯಮದ ಮುಖಾಂತರ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಏನು ಇವತ್ತಿನ ಮಾಧ್ಯಮದ ಮುಖಾಂತರ ಜಿಲ್ಲಾಡಳಿತಕ್ಕೆ ಮತ್ತು ಮಹಾನಗರ ಪಾಲಿಕೆಗೆ ಯಾವ ಕಾರಣಕ್ಕಾಗಿ ಅಲ್ಲಿ ಹಾನಿಗೊಳಗಾಗ್ತಾ ಇದೆ ಯಾವ ರೀತಿ ಜನಜೀವನ ಅಸ್ತವ್ಯಸ್ತ ಆಗ್ತಾ ಇದೆ ಜನರಿಗೆ ಆಗ್ತಕ್ಕಂತ ತೊಂದರೆಗಳು ಏನು ಅದಕ್ಕೆ ಕಾರಣ ಏನು ಮತ್ತು ಪರಿಹಾರವನ್ನು ಕೂಡ ನಾವು ಅದಕ್ಕೆ ಈಗಾಗಲೇ ಹಿಂದೆ ಸಾಕಷ್ಟು ಬಾರಿ ಊಚಿಸಿದ್ರು ಕೂಡ ಯಾವುದೇ ಕ್ರಮ ಆಗಿಲ್ಲ ಮಾಧ್ಯಮದ ಮುಖಾಂತರ ಜಿಲ್ಲಾಡಳಿತಕ್ಕೆ ಮತ್ತೊಮ್ಮೆ ಅದಕ್ಕೊಂದು ಪರಿಹಾರ ಕಲ್ಪಿಸುವ ನಿಟ್ಟಿನಲ್ಲಿ ಕೆಲವೊಂದು ಸಲಹೆ ಸೂಚನೆಗಳನ್ನು ಕೊಡ್ತೀವಿ ಒಂದು ವೇಳೆ ಯಾವ ಪಾಲನೆ ಆಗದೇ ಇದ್ದಲ್ಲಿ ಮುಂದೆ ಶಾಶ್ವತವಾದಂತಹ ವ್ಯವಸ್ಥೆ ಕಲ್ಪಿಸುವವರಿಗೆ ಒಂದು ಹೋರಾಟವನ್ನು ಹಮ್ಮಿಕೊಳ್ಳಬೇಕೆಂಬ ಉದ್ದೇಶದಿಂದ ಇವತ್ತಿನ ಪತ್ರಿಕಾಗೋಷ್ಠಿಯನ್ನು ತಮ್ಮ ಮುಖಾಂತರ ಜಿಲ್ಲಾ ಆಡಳಿತಕ್ಕೆ ಕಳಿಸ್ತಕ್ಕಂತಹ ಕೆಲಸವನ್ನು ಮಾಧ್ಯಮದ ಮಿತ್ರರು ಮಾಡಲಿ ಒಂದು ನನ್ನ ಉದ್ದೇಶದಿಂದ ಇವತ್ತು ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇದ್ದೀನಿ ತಮಗೆಲ್ಲ ಗೊತ್ತಿರುವಂತೆ ಅಲ್ಲಿ ಒಂದು ಇದೆ ಆದಿಲ್ಶಾಹಿ ಕಾಲದಿಂದ ಹಿಡ್ಕೊಂಡು ಇಲ್ಲಿಯವರೆಗೂ ಅದಕ್ಕೊಂದು ರಾಜಕಾಲವೇ ಅಂತಕ್ಕಂಥದ್ದು ಒಂದಲ್ಲಿ ಒಳಚರಂಡಿ ವ್ಯವಸ್ಥೆ ಮುಂಚೆನೂ ಇತ್ತು ಇತ್ತೀಚಿನ ದಿನಗಳಲ್ಲಿ ಕೂಡ ಇತ್ತು ಎರಡ್ ಸಾವಿರದ ಒಂಬತ್ತರಲ್ಲಿ ಒಂದು ಪ್ರವಾಹ ಬಂದಾಗ ಅದನ್ನ ಪುನರುಜ್ಜೀವನಗೊಳಿಸತಕ್ಕಂತಹ ಕೆಲಸವನ್ನು ಅಂದಿನ ಜಿಲ್ಲಾಡಳಿತ ಮಾಡಿತ್ತು ಅದಕ್ಕೆ ವಿಶೇಷವಾಗಿ ಈ ಹಿಂದೆ ವಿಜಯಪುರ ನಗರ ನಗರಸಭೆ ಇದ್ದಾಗ ಏನು ಆಯುಕ್ತರಾದಂತಹ ಜೈನ್ ಸಾಹೇಬರ್ ಅಶೋಕ್ ಜೈನ್ ಅವರನ್ನು ಕರೆಸಿ ಒಂದು ವ್ಯವಸ್ಥೆಯನ್ನು ಮಾಡತಕ್ಕಂತ ಕೆಲಸವನ್ನು ಅಂದಿನ ಜಿಲ್ಲಾಡಳಿತ ಮಾಡಿತ್ತು ದುರ್ದೈವಶಾತ್ ಹದಿನೈದು ವರ್ಷಗಳ ಕೂಡ ಆದ್ರೂ ಕೂಡ ಆ ಒಂದು ವ್ಯವಸ್ಥೆ ಇನ್ನೂ ಪೂರ್ಣವಾಗಿ ಆಗದೆ ಇರುವುದು ವಿಜಯಪುರ ನಗರದ ಜನರ ಒಂದು ದುರ್ದೈವ ಇವತ್ತು ಏನು ರಾಮನಗರದಿಂದ ವಲ್ಲಭಾಯಿ ಸರ್ಕಲ್ ಕಣ್ಣನ್ ನಗರವರೆಗೆ ನೀರ್ ನಿಂದಿರ್ತಾ ಇದೆ ಅದರ ಪ್ರಮುಖವಾಗಿ ಕಾರಣ ಇತ್ತೀಚಿನ ದಿನಗಳಂದ್ರೆ ಒಂದು ಹೊಸ ರಸ್ತೆಯನ್ನು ನಿರ್ಮಾಣ ಮಾಡಿದ್ದಾರೆ ಮುಂಚೆನು ಮಳೆಗಾಲ ಆದಾಗ ಗ್ರಾವಿಟೇಷನ್ ಅಲ್ಲಿ ಬಂದಂತ ನೀರು ಏನು ಬೇಗಂ ತಲಾಬ್ ಎತ್ತರದ ಪ್ರದೇಶದಿಂದ ಹಿಡ್ಕೊಂಡು ರಾಮನಗರ ಬಂದು ಅಲ್ಲಿ ಒಂದು ಕ್ಯಾತನ್ ಗದ್ದೆ ಅಂತ ಅದರ ನೀರು ಶಿವಾನ್ ಪಾಟೀಲ್ ಸಾಹೇಬ್ರ ಎಂ ಎಲ್ ಎರ ಮನೆಯಿಂದ ಬಂದಿರತಕ್ಕಂತ ನೀರು ಕೆಳ ಹಂತದ ಇಲ್ಲಿ ರಾಮನಗರ ಕಣ್ಣನಗರ ಸರ್ದಾರ್ ವಲ್ಲಭಾಯ್ ಸರ್ಕಲ್ ಬರ್ತಾ ಇತ್ತು ಆ ನೀರು ಗ್ರಾವಿಟೇಷನ್ ಅಲ್ಲಿ ಹರಿದು ಕೋಟೆಗೋಡೆಗೆ ಹೋಗ್ತಿತ್ತು ಕೋಟೆಗೋಡೆ ಸುತ್ತಮುತ್ತ ಇರತಕ್ಕಂತ ಪ್ರದೇಶ ಜಲಾವೃತ ಆಗತಕ್ಕಂತ ಸನ್ನಿವೇಶ ಇತ್ತು ಆದ್ರೆ ಇತ್ತೀಚೆಗೆ ಒಂದು ರಾಮನಗರದಿಂದ ಹಿಡ್ಕೊಂಡ್ರು ಕಣ್ಣನ್ ನಗರ್ ವಿಶ್ವೇಶ್ವರ ವರ್ತಿಯವರಿಗೆ ಒಂದು ಎರಡೂವರೆ ಕಿಲೋಮೀಟರ್ ಲೋಕೋಪ್ಯ ಇಲಾಖೆ ಡಿ ದವರು ಒಂದು ಹೊಸ ರಸ್ತೆಯನ್ನು ನಿರ್ಮಾಣ ಮಾಡಿದ್ದಾರೆ ಇವತ್ತಿನ ಏನು ಒಂದು ರಾಮನಗರ ಕಣ್ಣನ್ ನಗರದಲ್ಲಿ ಅವ್ಯವಸ್ಥೆ ಇದಕ್ಕೆ ಸಂಪೂರ್ಣವಾಗಿ ಕಾರಣ ಅಂದ್ರೆ ಈ ಡಬ್ಲ್ಯೂ ಡಿ ಇಂದ ಏನ ರಸ್ತೆ ನಿರ್ಮಾಣವಾಗಿದೆ ಇದು ಅವೈಜ್ಞಾನಿಕವಾಗಿ ನಿರ್ಮಾಣ ಮಾಡಿರುವುದೇ ಇವತ್ತಿನ ಅಲ್ಲಿ ನೀರು ನಿಂತಿರತಕ್ಕಂತಹ ಜನಜೀವನ ಅಸ್ತಿರ ಕಾರಣವಾಗಿದೆ ಈ ಎರಡೂವರೆ ಕಿಲೋಮೀಟರ್ ರಸ್ತೆಯನ್ನು ನಿರ್ಮಾಣ ಮಾಡಿದಾರ ಆ ಏನು ಪಿಡಬ್ಲ್ಯೂ ಡಿ ಇಲಾಖೆಯ ಅಧಿಕಾರಿಗಳು ಎಷ್ಟು ಅವೈಜ್ಞಾನಿಕವಾಗಿ ಕಾಮಗಾರಿಯನ್ನು ಮಾಡಿದ್ದಾರೆ ಅಂದ್ರೆ ವಲ್ಲಭಾಯಿ ಸರ್ಕಲ್ ಬಿದ್ನೂರ್ ಪೆಟ್ರೋಲ್ ಪಂಪ್ ಅಂತ ಹಿಡ್ಕೊಂಡು ಗಂಡನ್ ನಗರ್ ರಾಮ್ನಗರ್ ವಿಶ್ವೇಶ್ವರ ನಗರ್ ವರೆಗೆ ಒಂದೇ ಒಂದು ರೋಡ್ ಪಾಸ್ ಮಾಡತಕ್ಕಂತಹ ಗಡ್ರ ನಿರ್ಮಾಣ ಮಾಡಿಲ್ಲ ಅಂಡರ್ ಬ್ರಿಜ್ಗಳನ್ನು ನಿರ್ಮಾಣ ಮಾಡಿಲ್ಲ ರಸ್ತೆ ಮುಂಚೆ ಇದ್ದಂತ ರಸ್ತೆಯನ್ನ ಎರಡರಿಂದ ಎರಡೂವರೆ ಅಡಿ ಅಷ್ಟು ಹೈಟ್ ಮಾಡಿದಾರೆ ಆದ್ರೆ ಎಲ್ಲಿ ನೀರ್ ಪಾಸ್ ಮಾಡತಕ್ಕಂತ ವ್ಯವಸ್ಥೆನೆ ಒದಗಿಸಿಕೊಟ್ಟಿಲ್ಲ ಒಂದು ಎರಡೂವರೆ ಕಿಲೋಮೀಟರ್ ಉದ್ದದ ರಸ್ತೆಗೆ ಅಕ್ಕಪಕ್ಕ ಡ್ರೈನೇಜ್ ಮಾಡಬೇಕು ನೀರ್ ಪಾಸ್ ಮಾಡಲಿಕ್ಕೆ ಅಂಡರ್ ವೇ ಕೊಡಬೇಕು ಅಂತಕ್ಕಂತ ಮಾತ್ರ ಸರ್ಕ್ಯುಲರ್ಗಳು ಸಾಕಷ್ಟಿದ್ರು ಕೂಡ ಯಾವುದೇ ಒಂದು ಸರ್ಕಾರಿ ಆದೇಶಗಳನ್ನಾಗಲಿ ವೈಜ್ಞಾನಿಕ ಪದ್ಧತಿಗಳನ್ನಾಗಲಿ ಯಾವುದನ್ನು ಅಳವಡಿಸಿಕೊಳ್ಳದೆ ಕೇವಲ ಭ್ರಷ್ಟಾಚಾರದಿಂದ ಪಿಡಬ್ಲ್ಯೂ ಅಧಿಕಾರಿಗಳು ಗುತ್ತಿಗೆದಾರರು ಶಾಮೀಲಾಗಿ ಕೇವಲ ಭ್ರಷ್ಟಾಚಾರದ ಒಂದು ಉಪಯೋಗಕ್ಕಾಗಿ ಆ ರಸ್ತೆಯನ್ನು ನಿರ್ಮಾಣ ಮಾಡಿರುವುದು ಇವತ್ತಿನ ಆ ವ್ಯವಸ್ಥೆಗೆ ಮೂಲ ಕಾರಣವಾಗಿರುತ್ತದೆ ಈಗಾಗಲೇ ಕಳೆದ ವರ್ಷ ಜೂನ್ ನಲ್ಲಿ ಬಹುಶಃ ತಾವೆಲ್ಲ ನಾನು ಅಲ್ಲಿ ರಸ್ತೆ ರೋಕೋ ಮಾಡಿದಾಗ ಸರ್ದಾರ್ ಸರ್ಕಲ್ ಗೆ ಎಲ್ಲಾ ಮಾಧ್ಯಮದ ಮಿತ್ರರು ಬಂದಿದ್ರಿ ನಾವು ಕಳೆದ ವರ್ಷ ಮಳೆಗಾಲ ಪ್ರಾರಂಭವಾಗುವುದಕ್ಕಿಂತ ಮುಂಚೆ ಒಂದು ಎಚ್ಚರಿಕೆಯನ್ನು ಜಿಲ್ಲಾಡಳಿತಕ್ಕೆ ಕೊಡುವ ಸದುದ್ದೇಶದಿಂದ ವಲ್ಲಭಾಯ್ ಸರ್ಕಲ್ ನಲ್ಲಿ ಒಂದು ರಸ್ತಾ ರೋಕೋ ಮಾಡಿ ಅವತ್ತಿನ ಮಹಾನಗರ ಪಾಲಿಕೆಗೆ ಮುಂಬರುವ ಮಳೆಗಾಲಿಗೆ ಒಂದು ಮಳೆಗಾಲಕ್ಕಾಗಿ ಒಂದು ಏನಾದರೂ ವ್ಯವಸ್ಥೆ ಮಾಡಿಕೊಳ್ಳಿ ಅಂತಕ್ಕಂತ ಒಂದು ಎಚ್ಚರಿಕೆಯನ್ನು ಕೊಟ್ಟಿದ್ದೀವಿ ದುರ್ದೈವಶಾತ್ ಮಹಾನಗರ ಪಾಲಿಕೆ ಆಗಲಿ ಜಿಲ್ಲಾಡಳಿತ ಆಗಲಿ ಜನಪ್ರತಿನಿಧಿಗಳಾಗಲಿ ಯಾರು ಅದಕ್ಕೆ ಸ್ಪಂದಿಸ್ತೇ ಇರುವುದರಿಂದ ಸೆಪ್ಟೆಂಬರ್ನಲ್ಲಿ ಮತ್ತೆ ಮಳೆಯಾಗಿ ಅಲ್ಲಿರ್ತಕ್ಕಂತ ಪ್ರದೇಶದಲ್ಲಿ ಸುಮಾರು ನೀರು ನಿಂತು ಬಹಳಷ್ಟು ಜನಜೀವನ ಅಸ್ತವಾಯ್ತು ಯಾಕಂದ್ರ ಬೇಸಿಕ್ಲಿ ಆ ಒಂದು ಭಾಗದಲ್ಲಿ ಸಮಾಜದ ಅತ್ಯಂತ ದುಡಿಯುವ ವರ್ಗ ಅಂದ್ರೆ ಬಡತನದ ರೇಖೆಗಳಿಂದ ಕೆಳಗಿರ್ತಕ್ಕಂತ ದುಡಿಯುವ ವರ್ಗ ಆ ಭಾಗದಲ್ಲಿ ಇರುವುದರಿಂದ ಅವರ ದೈನಂದಿನ ಜೀವನ ಅಸ್ತವ್ಯಸ್ತ ಇತ್ತು ರಾತ್ರೋ ರಾತ್ರೋರಾತ್ರಿ ಮಳೆ ಆಯ್ತು ಅವ್ರ ಮನೆಯಲ್ಲಿರ್ತಕ್ಕಂಥ ದಿನಸಿ ವಸ್ತುಗಳಾಗಿರ್ಬಹುದು ಮತ್ತೊಂದು ದೈನಂದಿನ ವ್ಯವಸ್ಥೆಗೆ ಬೇಕಾಗದಂತ ಬಹಳಷ್ಟು ವಸ್ತುಗಳು ಮಳೆ ನೀರಿಗೆ ಕೊಚ್ಚಿ ಹೋಗಿ ಅಸ್ತವ್ಯಸ್ತ ಆಯ್ತು ಆ ಸಂದರ್ಭದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು ಆ ಒಂದು ಪ್ರದೇಶವನ್ನು ವೀಕ್ಷಣೆ ಮಾಡ್ಲಿಕ್ಕೆ ಬಂದಾಗ ಅವ್ರ ಮೇಲ್ನೋಟಕ್ಕೆ ಅಧಿಕಾರಿಗಳ ಲೋಪದೋಷ ಕಂಡು ಬಂದು ಅಧಿಕಾರಿಗಳಿಗೆ ಎಚ್ಚರಿಕೆ ಕೊಡ್ತಕ್ಕಂತ ಕೆಲಸವನ್ನು ಕೂಡ ಮಾಡಿದ್ರು ಆದ್ರ ಅಧಿಕಾರಿಗಳು ಎಚ್ಚೆತ್ತುಕೊಳ್ಳಿಲ್ಲ ಅವತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಅಲ್ಲಿ ಒಂದು ಇಮಿಡಿಯೇಟ್ ಡ್ರೇನ್ ನಿರ್ಮಾಣ ಮಾಡಲಿಕ್ಕೆ ಲೋಕೋಪ ಇಲಾಖೆ ಮತ್ತು ಮಹಾನಗರ ಪಾಲಿಕೆ ಹೇಳಿದ್ರು ಅಲ್ಲೊಂದು ನಮ್ಮ ಬಿದ್ನೂರ್ ಪೆಟ್ರೋಲ್ ಪಂಪ್ ಧಾಟಾನ ಪ್ರೈಮ್ ಸ್ಕೂಲ್ ಗಿಂತ ಮುಂಚೆ ಒಂದು ಬ್ರಿಡ್ಜ್ ನಿರ್ಮಾಣ ಮಾಡಿದ್ದಾರೆ ಬ್ರಿಡ್ಜ್ ನಿರ್ಮಾಣ ಮಾಡಿದ್ದಾರೆ ದುರ್ದೈವಕ್ಕ ಅದರ ಡ್ರೈನ್ ಒಯ್ದು ಕೋಟೆಗಾಡಿ ಕೂಡಿಸ್ತಕ್ಕ ಕೆಲಸವನ್ನ ಕಳೆದ ಸೆಪ್ಟೆಂಬರ್ ಇಲ್ಲಿವರೆಗೆ ಮಾಡಿಲ್ಲ ಜಿಲ್ಲಾ ಉಸ್ತುವಾರಿ ಸಚಿವರು ಜಿಲ್ಲಾಡಳಿತ ಮಹಾನಗರ ಪಾಲಿಕೆಗೆ ಹೇಳಿದ್ರು ಕೂಡ ಮಹಾನಗರ ಪಾಲಿಕೆಯ ಅಭಿಯಂತರಗಳು ಯಾರು ಇದರ ಬಗ್ಗೆ ಎಚ್ಚರ ತೆಗೆದುಕೊಳ್ಳದೆ ಇರುವುದರಿಂದ ಕಾಮಗಾರಿ ಅಪೂರ್ಣ ಮಾಡಿರುವುದರಿಂದ ಇವತ್ತಿನ ಮಳೆಗಾಲಕ್ಕೆ ಮತ್ತೆ ಆ ಭಾಗ ಜಲಾವೃತಗೊಂಡು ಸಾಕಷ್ಟು ಜನಜೀವನವನ್ನು ಅಸ್ತವ್ಯಸ್ತ ಮಾಡತಕ್ಕಂತ ಕೆಲಸವನ್ನು ಮಾಡಿದೆ ನಾನು ಈ ಮಾಧ್ಯಮದ ಮುಖಾಂತರ ತಮ್ಮ ಮುಖಾಂತರ ಜಿಲ್ಲಾಡಳಿತಕ್ಕೆ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಏನು ಆ ಬ್ರಿಡ್ಜ್ ಮತ್ತು ಡ್ರೈನ್ ನಿರ್ಮಾಣ ಮಾಡತಕ್ಕಂತಹ ಬೇಜವಾಬ್ದಾರಿಯನ್ನು ತೋರಿಸಿರ್ತಕ್ಕಂತಹ ಮಹಾನಗರ ಪಾಲಿಕೆಯ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಗಿರಬಹುದು ಅಸ್ಟೆಂಟ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಗಿರಬಹುದು ಮತ್ತು ಅದಕ್ಕೆ ಸಂಬಂಧಪಟ್ಟಂತಹ ಜೂನಿಯರ್ ಇಂಜಿನಿಯರ್ ಅನ್ನ ಕೂಡಲೇ ಅಮಾನತ್ ಮಾಡಬೇಕು ಅಂತಕ್ಕಂತಹ ಆಗ್ರಹವನ್ನು ತಮ್ಮ ಮುಖಾಂತರ ಜಿಲ್ಲಾಡಳಿತಕ್ಕೆ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಮಾಡಲು ಬಯಸುತ್ತೇನೆ ಯಾಕಂದ್ರ ಈ ಅಧಿಕಾರಿಗಳಿಗೆ ಎಲ್ಲಿ ಒಂದು ಅಕೌಂಟಬಿಲಿಟಿ ಇಲ್ಲ ಇವತ್ತು ಒಂದು ಹೊಸ ರಸ್ತೆ ನಿರ್ಮಾಣ ಮಾಡ್ತಾರ ಸರ್ಕಾರದಿಂದ ಕೋಟ್ಯಾಂತರ ರೂಪಾಯಿ ವೆಚ್ಚ ಆಗ್ತೈತಿ ಆ ರಸ್ತೆ ನಾಳೆ ಏನಾದ್ರೂ ಹಾಳಾಯ್ತು ಆ ರಸ್ತೆಯಿಂದ ಜನಜೀವನ ಅಸ್ತಾದ್ರೆ ಆದ್ರ ಯಾವುದೂ ಅಕೌಂಟಬಿಲಿಟಿ ಇಲ್ಲದೆ ಇರೋದ್ರಿಂದ ಅಧಿಕಾರಿಗಳು ಅತ್ಯಂತ ಬೇಜವಾಬ್ದಾರಿಯಾಗಿರ್ತಕ್ಕಂತ ಕೆಲಸವನ್ನು ಮಾಡ್ತಾ ಇರೋದ್ರಿಂದ ಜಿಲ್ಲಾ ಉಸ್ತುವಾರಿ ಸಚಿವರು ಜಿಲ್ಲಾಡಳಿತ ಕೂಡಲೇ ಅಧಿಕಾರಿಗಳ ಮೇಲೆ ಕ್ರಮ ತಗೋಬೇಕು ಅಂತಕ್ಕಂತ ಆಗ್ರಹವನ್ನ ಮಾಡ್ತೀನಿ ಒಂದೊಳೆ ಕ್ರಮ ಕೈಗೊಳ್ಳದೆ ಹೋದ್ರೆ ಜಿಲ್ಲಾಡಳಿತ ಒಂದೊಳೆ ಕ್ರಮ ಕೈಗೊಳ್ಳದೆ ಹೋದ್ರೆ ಈಗಾಗಲೇ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಲೋಕಾಯುಕ್ತ ವ್ಯವಸ್ಥೆ ಆಗಿರಬಹುದು ಮತ್ತು ಎಸ್ ಆರ್ ಸಿ ಸ್ಟೇಟ್ ಹ್ಯೂಮನ್ ರೈಟ್ ಕಮಿಷನ್ ಮಾನವ ಹಕ್ಕುಗಳ ಏನು ಒಂದು ಆಯೋಗ ಇದೆ ಅದರಲ್ಲಿ ಪ್ರಕರಣವನ್ನು ದಾಖಲು ಮಾಡುವುದರ ಮುಖಾಂತರ ಸಾರ್ವಜನಿಕ ಹಿತಾಸಕ್ತಿಗಾಗಿ ನಾವು ಹೋರಾಟವನ್ನು ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಕೂಡ ಈ ಮಾಧ್ಯಮದ ಮುಖಾಂತರ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ಆಗಿರ್ತಕ್ಕಂಥ ಹಾನಿ ಮತ್ತು ಪ್ರತಿ ಸಲ ಈ ಮಳೆಗಾಲ ಬಂದಾಗ ಒಮ್ಮೆಮ್ಮೆ ಅಲ್ಲಿಯ ಜನ ಮಳೆ ಸ್ಟಾರ್ಟ್ ಆಯ್ತು ಅಂದ್ರೆ ರಾತ್ರಿ ಮಲಗಬೇಕೋ ಬೇಡ ಅಂತಕ್ಕಂತ ದ್ವಂದಿನಲ್ಲಿ ತಮ್ಮ ಬದುಕನ್ನು ಕಳೆಯುತ್ತಿರುವುದರಿಂದ ಒಂದು ಶಾಶ್ವತ ಪರಿಹಾರವನ್ನ ಜಿಲ್ಲಾಡಳಿತ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಮಾಡಬೇಕು ಮಾಡ್ಬೇಕಂತ ಆಗ್ರಹವನ್ನು ಕೂಡ ತಮ್ಮ ಮುಖಾಂತರ ಮಾಡ್ಲಿಕ್ಕೆ ಬಯಸ್ತೀನಿ ಈಗಾಗಲೇ ಒಂಬತ್ತನೇ ತಾರೀಕು ಮಳೆ ಆದ ದಿವಸನೇ ಜಿಲ್ಲಾ ಉಸ್ತುವಾರಿ ಸಚಿವರು ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಒಂದು ಸಂಬಂಧಪಟ್ಟಂತ ಅಧಿಕಾರಿಗಳ ಸಭೆಯನ್ನ ಮಾಡಿ ಒಂದು ಕೋಟಿ ರೂಪಾಯಿಯನ್ನ ತತ್ಕಾಲಿಕವಾಗಿ ವ್ಯವಸ್ಥೆ ಮಾಡಲಿಕ್ಕೆ ಅಧಿಕಾರಿಗಳಿಗೆ ಒಂದು ಕೋಟಿ ರೂಪಾಯಿಗಳನ್ನ ಕೊಟ್ಟು ಆದೇಶವನ್ನು ಮಾಡಿರ್ತಕ್ಕಂಥದ್ದು ನಿಮ್ಮೆಲ್ಲರ ಗಮನಕ್ಕಿದೆ ನಮ್ಮ ಗಮನ ನಮ್ಮೆಲ್ಲರ ಗಮನ ಕೂಡ ಇದೆ ಆದ್ರೆ ಆ ಒಂದು ಕೋಟಿ ರೂಪಾಯಿ ತತ್ಕಾಲಿಕ ವ್ಯವಸ್ಥೆ ಆಗಬಹುದು ಹೊರತು ಇದಕ್ಕೆ ಶಾಶ್ವತ ಪರಿಹಾರ ಆಗ್ಲಿಕ್ಕೆ ಇಲ್ಲ ಆದ್ದರಿಂದ ತಮ್ಮ ಮುಖಾಂತರ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಜಿಲ್ಲಾಡಳಿತಕ್ಕೆ ಒಂದು ಪರಿಹಾರ ಏನಪ್ಪಾ ಅಂತಂದ್ರ ಏನು ರಾಮನಗರದ ಎತ್ತರದ ಪ್ರದೇಶ ಇದೆ ಗಂಡನ್ ನಗರ ಇದೆ ಅಲ್ಲಿ ಪ್ರೈಮ್ ಸ್ಕೂಲ್ ಅಂತೇಳಿ ಒಂದು ಶಾಲೆ ಇದೆ ಅದ್ರ ಜೊತೆಗೆ ಬಿದ್ದೂರ್ ಪೆಟ್ರೋಲ್ ಪಂಪ್ ಅಂತಕ್ಕಂಥ ಸರ್ದಾರ್ ವಲ್ಲಭಾಯಿ ಸರ್ಕಲ್ ಇರ್ತಕ್ಕಂಥ ಕಟ್ಟ ಕಡೆಯ ಪಾಯಿಂಟ್ ಏನಿದೆ ಈ ಇಡೀ ಎರಡೂವರೆ ಕಿಲೋಮೀಟರ್ ರಸ್ತೆಗೆ ಅಟ್ಲೀಸ್ಟ್ ಮೂರು ಕಡೆ ಆದರೂ ಒಂದು ಅಂಡರ್ ಬ್ರಿಡ್ಜ್ ಮಾಡಿ ಅಂದ್ರೆ ನೀರು ಹೋಗ್ಲಿಕ್ಕೆ ರಸ್ತೆ ಕೆಳಗಡೆ ಸೇತುವೆಯನ್ನು ನಿರ್ಮಾಣ ಮಾಡಬೇಕು ಜೊತೆಗೆ ಎಡಗಡೆ ಮತ್ತು ಬಲಗಡೆ ನೀರು ಕೋಟೆಗೋಡೆಗೆ ಹೋಗ್ಲಿಕ್ಕೆ ಒಂದು ಶಾಶ್ವತ ಡ್ರೇನ್ ಅನ್ನು ಮಾಡಬೇಕು ಅಂತ ಆಗ್ರಹವನ್ನ ತಮ್ಮ ಮುಖಾಂತರ ಮಾಡಲಿಕ್ಕೆ ಬಯಸ್ತೇನೆ ಒಂದು ವೇಳೆ ಈ ಏನು ಪರಿಹಾರ ಕಾಮಗಾರಿಗಳು ಈ ಒಂದು ಹದಿನೈದು ದಿವಸದಲ್ಲಿ ಆಗದೆ ಇದ್ರ ಇವತ್ತು ಆಗಸ್ಟ್ ಹದಿನಾಲ್ಕು ಸೆಪ್ಟೆಂಬರ್ ಒಂದರವರೆಗೆ ಜಿಲ್ಲಾಡಳಿತ ಮತ್ತು ಮಹಾನಗರ ಪಾಲಿಕೆಗೆ ಮಾಧ್ಯಮದ ಮುಖಾಂತರ ಒಂದು ಗಡವನ್ನು ಕೊಡ್ಲಿಕ್ಕೆ ಬಯಸ್ತೀವಿ ಒಂದು ವೇಳೆ ಸೆಪ್ಟೆಂಬರ್ ಒಂದರೊಳಗಾಗಿ ಈ ಏನು ಮೂರ್ನಾಲ್ಕು ಕಡೆ ನೀರ್ ಪಾಸ್ ಮಾಡತಕ್ಕಂತದ್ದು ಮತ್ತು ಪಾಸ್ ಆಗಿರ್ತಕ್ಕಂಥ ನೀರನ್ನ ಕೋಟೆಗೌಡೆ ರಾಜಕಾಲುವಿಗೆ ಕೂಡತಕ್ಕಂತಹ ಕೆಲಸವನ್ನ ಒಂದು ವೇಳೆ ಮಹಾನಗರ ಪಾಲಿಕೆ ಆಗಲಿ ಜಿಲ್ಲಾಡಳಿತ ಆಗಲಿ ಮಾಡದೇ ಇದ್ರ ರಾಮನಗರ ಬಸ್ ಸ್ಟಾಪ್ ನಲ್ಲಿ ಅನಿರ್ದಿಷ್ಟವರೆಗೆ ಅನಿರ್ದಿಷ್ಟ ಕಾಲದವರೆಗೆ ಒಂದು ಸತ್ಯಾಗ್ರಹ ಮಾಡೋದ್ರ ಮುಖಾಂತರ ಜಿಲ್ಲಾಡಳಿತಕ್ಕೆ ಒತ್ತಡ ಹೇರುವ ಕೆಲಸವನ್ನ ಮಾಡಲಿಕ್ಕೆ ನಾವು ತಯಾರಿದ್ದೀವಿ ಅಂತಕ್ಕಂತ ಮಾತನ್ನು ಕೂಡ ತಮ್ಮ ಮಾಧ್ಯಮದ ಮುಖಾಂತರ ಜಿಲ್ಲಾಡಳಿತಕ್ಕೆ ಎಚ್ಚರಿಕೆ ಕೊಡ್ಲಿ ಬಯಸ್ತೇನೆ ಇದು ಮಾಡಿದ್ರಿ ನಾವೇ ಸ್ವತಃ ಅವಾಗ ರಸ್ತೆ ನಿರ್ಮಾಣ ಮಾಡೋರಿಗೆ ಅವಾಗ ಎಕ್ಸಿಕ್ಯೂಟಿವ್ ಸಿಂಗ್ ಯೂಜಿನಿಯರ್ ಬಿ ವಿ ಆಮೇಲೆ ರಾಜು ಮುದು ಅಂತ ಹೇಳಿ ಹೇಳಿದ್ರು ಅವ್ರಿಗೆ ನಾವ್ ಹೇಳಿದಿವಿ ನೀವು ರೋಡ್ ಹೈಕ್ ಮಾಡ್ಕೊಳ್ಳಾಗತ್ತೀರಿ ಮೊದಲ ಗ್ರಾಫಿಟೇಷನ್ ನೀರ್ ಹರಿದಿತ್ತು ಈಗ ನೀರ್ ಹೈಕ್ ಮಾಡಿದ್ರಿ ಅಂದ್ರೆ ಫ್ರಿಜ್ ಕೊಡೇಬೇಕು ಮತ್ತ ಡಿಸೈನ್ ಫ್ರಿಜ್ ಇಲ್ಲ ಅಂದಾಗ ಅವ್ರ ಏನ್ ಹೇಳಿದ್ರು ಅಂದ್ರೆ ಈಗಾಗಲೇ ನಾವು ಕೆಲಸ ಮಾಡಾಕತ್ತೀವಿ ನಾವು ರೋಡ್ ಅಷ್ಟೇ ಮಾಡೋದು ನಮ್ ಜವಾಬ್ದಾರಿ ಏನ್ ಮುನ್ಸಿಪಾಟಿ ಜವಾಬ್ದಾರಿ ಅಂತಕ್ಕಂಥ ಜವಾಬ್ದಾರಿ ಉತ್ತರ ಕೊಟ್ಟರು ತಮ್ ಗಮನದಾಗ ಇನ್ನೊಂದ್ ದಿವಸ ತರ್ಸಿರಿ ನಾವು ಹೋದವ್ರು ಜೂನ್ ಆಗೈತ್ರಿ ಸೆಪ್ಟೆಂಬರ್ ಮಳಿ ಬಂದ್ ಆಗೇತ್ರಿ ಒಳಗೆ ನಾವು ಸ್ಟ್ರೈಕ್ ಮಾಡಿದೀವಿ ಅಲ್ಲಿ ಸರ್ದಾರ್ ವಲ್ಲಭ ಸರ್ಕಲ್ ಅಲ್ಲಿ ರಸ್ತೆ ರೋಪ ಮಾಡಿ ಜಿಲ್ಲಾಡಳಿತ ಗಮನ ಇದ್ರ ಇದಲಾಗಿ ಅವಾಗ ನಾವು ರಸ್ತೆ ಕಾಮಗಾರಿ ನಡೀತಾ ಇತ್ತು ಅದಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವರು ಅಕೌಂಟೆಬಿಲಿಟಿ ಫಿಕ್ಸ್ ಮಾಡಬೇಕು ಇವತ್ತು ನಾವು ಗಮನಿಸಿರ್ಬೋದು ಬಿಜಾಪುರದಾಗ ಏನ ಸಮಸ್ಯೆಗಳಾಗತ್ತಲ್ಲ ಒಂದು ಸ್ಟೇಷನ್ ರೋಡಿನ ನೀರಿನ ವ್ಯವಸ್ಥೆ ಇರಬಹುದು ಒಂದು ಶೋಲಾಪುರ್ ರಸ್ತೆ ಏನಿರಲ್ಲ ಎಸ್ ಪಿ ಆಫೀಸ್ ಇಂದ ಹಿಡ್ಕೊಂಡು ಆ ಸೋಲಾಪುರ್ ಬೈಪಾಸ್ ವರ್ಗ ರಸ್ತೆ ಇರಬಹುದು ಬಿದ್ದೂರ್ ಪಂಪ್ ನಿಂದ ಹಿಡ್ಕೊಂಡು ವಿಶ್ವೇಶ್ವರ ಸರ್ಕಲ್ ವರ್ಗೇನು ರೋಡ್ ಅದವಲ್ಲ ಈ ರೋಡ್ಗಳು ಬೇಸಿಕ್ಲಿ ಪಿ ಡಬ್ಲ್ಯೂ ಡಿ ಕಟ್ಟಡಿ ಒಳಗಿದ್ದು ನಿಶ್ ಈ ರಸ್ತೆಗಳ ನಿರ್ಮಾಣ ಪಿ ಡಬ್ಲ್ಯೂ ಡಿ ಮಾಡಿದ್ರು ಈ ಪಿ ಡಬ್ಲ್ಯೂ ಡಿ ಅಧಿಕಾರಿಗಳು ಏನು ಅವಾಗಿದ್ರೆ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಎ ಡಬ್ಲಿ ಅವರ ಬೇಜವಾಬ್ದಾರಿ ಅವ್ರ ನಿರ್ಲಕ್ಷ್ಯಕ್ಕೆ ನಗರದ ಜನತೆ ಅನುಭವಿಸ್ತಕ್ಕಿದೆ ಇವು ಯಾವ ಮಹಾನಗರ ಪಾಲಿಕೆ ವ್ಯವಸ್ಥೆ ಅಲ್ಲ ರಸ್ತೆ ನಿರ್ಮಾಣ ಅವ್ರು ಮಾಡ್ತಾರ ಟ್ರೈನ್ ಇವ್ರು ಮಾಡ್ಲಿ ಅನ್ನೋ ಒಂದು ಅವ್ರವರೊಳಗೆ ಒಂದು ಒಡಂಬಡಿಕೆ ಐತಿ ಇದು ಅನ್ಅಫಿಷಿಯಲಿ ಇತ್ತು ಆ ಒಂದು ಅವ್ರವ್ರೊಳಗೆ ಪರಸ್ಪರ ಏನು ವೈರುಧ್ಯ ಅದಕ್ಕೆ ಜನ ಇವತ್ತು ಹೈರಾಣ ಸರ್ ಒಂದ್ ಮಾತನ್ನ ತಾ ಬಹಳ ಕರೆಕ್ಟ್ ಆಗಿ ಕೇಳಿದ್ರಿ ಶಾಸಕರು ಈ ಭಾಗದಲ್ಲಿರ್ತಕ್ಕಂತ ಜನರ ಕಷ್ಟ ಸ್ಪಂದನೆಗಳಿಗೆ ಸ್ಪಂದಿಸುವುದಿಲ್ಲ ಅನ್ನೋತಕ್ಕಂಥದ್ದು ತಮ್ಮ ಮುಖಾಂತರ ನೇರವಾಗಿ ಹೇಳಿಕ್ ಯಾಕಂತಂದ್ರ ಯಾವ ಈ ಪ್ರದೇಶ ಇದೆ ಏನು ಸರ್ದಾರ್ ವಲ್ಲಭ ಭಾಯಿ ಸರ್ಕಲ್ ನೆಡ್ಕೊಂಡು ರಾಮನಗರ್ ಅವರಿಗೆ ಒಂದು ಮೈನಾರಿಟಿ ಪೀಪಲ್ ಅಲ್ಲಿ ಜಾಸ್ತಿ ಇರೋದ್ರಿಂದ ಮತ್ತು ನಮ್ಮಂತವರು ರಾಜಕೀಯವಾಗಿ ಅವರು ವೈರತ್ವವನ್ನು ಸಾಧಿಸ್ತಾ ಇರೋದ್ರಿಂದ ಒಂದು ರಾಜಕೀಯ ವೈಷಮ್ಯ ಒಂದು ಮೈನಾರಿಟಿ ಮಂದಿ ಮ್ಯಾಗ ಅವರು ಇರತಕ್ಕಂತ ದ್ವೇಷ ರಾಜ್ಯಕ್ಕೆ ಕಾರಣ ಇವತ್ತು ಆ ಭಾಗದಲ್ಲಿ ಕೆಲಸ ಆಗದೆ ಇರೋದ್ರಿಂದ ನಾವು ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಜಿಲ್ಲಾ ತಮ್ಮ ಮುಖಾಂತರ ಮನವಿ ಮಾಡ್ಕೊತಾ ಇದೀವಿ ಶಾಸಕರಿಗೆ ಮನವಿ ಮಾಡೋದು ಒಂದೇ ನಮ್ಮ ಕೆಲಸ ಆಗದೆ ಇರುವುದು ಒಂದೇ ಇದು ಬಹಳ ಸ್ಪಷ್ಟತೆಯನ್ನು ಹೇಳ್ತೀನಿ ನಾ ಮತ್ತೆ ಬದ್ಧತೆಯಿಂದನು ಹೇಳ್ತೀನಿ ನಾವು ಶಾಸಕರಿಗೆ ನನವೀನೂ ಮಾಡುದಿಲ್ಲ ಯಾಕೆ ಮಾಡುದಿಲ್ಲ ಅಂದ್ರೆ ಅಲ್ಲಿರ್ತಕ್ಕಂಥ ಅಲ್ಪಸಂಖ್ಯಾತ ಸಮುದಾಯ ಮತ್ತು ರಾಜಕೀಯವಾಗಿ ಅವರೊಂದಿಗೆ ಭಿನ್ನಾಭಿಪ್ರಾಯ ಇರತಕ್ಕಂತ ನಾವೆಲ್ಲ ಇರೋದ್ರಿಂದ ಆ ಭಾಗವನ್ನು ಅವ್ರು ಅಭಿವೃದ್ಧಿ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅವ್ರಿಗ್ ಪ್ರಶ್ನೆ ತಾವು ಮಾಡ್ರಿ ನಿಮ್ಮ ಮಹಾನಗರ ಪಾಲಿಕೆಯಲ್ಲೂ ಕೂಡ ಅಲ್ಪಸಂಖ್ಯಾತರ ಮತ ಹಾಕೋದ್ರಿಂದ ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಬಂದಿದೆ ಬಹುಶಃ ಇಬ್ರು ಮೂರ್ ಜನ ಎಕ್ಸಾಕ್ಟ್ ಗೊತ್ತಿಲ್ಲ ಇಬ್ರು ಮೂರ್ ಜನ ಅಲ್ಪಸಂಖ್ಯಾತ ಸದಸ್ಯರೇ ಮತ ಹಾಕೋದ್ರಿಂದ ಭಾರತೀಯ ಜನತಾ ಪಾರ್ಟಿ ಪ್ರಥಮ ಬಾರಿಗೆ ಮೇಯರ್ ಸ್ಥಾನ ಅನುಭವಿಸಿದೆ ದುರ್ದೈವ ಅಂದ್ರೆ ಆ ಮಹಾನಗರ ಪಾಲಿಕೆ ಅಧಿಕಾರಕ್ಕ ಮೈನಾರಿಟಿ ಜನ ಬೇಕು ಅಲ್ಪಸಂಖ್ಯಾತರು ಬೇಕು ಅಭಿವೃದ್ಧಿಗೆ ಮೈನಾರಿಟಿ ಬೇಕಾಗಿಲ್ಲ ಇದು ನಮ್ಮ ಪ್ರಜಾಪ್ರಭುತ್ವದ ದುರ್ದೈವ ಸರ್ ನಾವು ಆಳರ್ಸ್ರಿ ಆದಿಲ್ ಶಹಿರಿ ನಮ್ಮ ಆಳರ್ಸ್ರಿ ಆದಿಲ್ ಶಾಹಿ ನಾವು ಆದಿಲ್ ಶಾಹಿ ಭೂಮಿಯಲ್ಲಿ ಇದ್ದೀವಿ ಇಲ್ಲಿ ಮೈನಾರಿಟಿ ಮೆಜಾರಿಟಿ ಇಲ್ಲ ಈಗ ಅವ್ರು ತಮ್ಮ ರಾಜಕೀಯ ಕಾಯಿ ಮಾಡ್ತಾರ ಏನಿಲ್ಲ ಅವ್ರು ಹಂಗೆ ಅದ್ ನಿಮ್ಗೂ ಗೊತ್ತಿದ್ದಿದೆ ಅದ ಈಗ ಅವ್ರ ಕಡೆ ಹೋದ್ರು ಕೆಲಸ ಆಗುದಿಲ್ಲ ಅನ್ನೋ ಕಾರಣಕ್ಕೆ ನಾವು ಜಿಲ್ಲಾ ಉಸ್ತುವಾರಿ ಸಚಿವರು ಜಿಲ್ಲಾಡಳಿತದ ಮೇಲೆ ಒತ್ತಡ ಮಾಡ್ಲಿಕ್ಕೆ ಆ ಭಾಗಕ್ಕೆ ಮೂರ್ ಜನ ವಾರ್ಡ್ ವಾರ್ಡ್ ಕಾರ್ಪೋರೇಟರ್ ಬರ್ತಾರೆ ಒಂದು ಗಿರೀಶ್ ಪಾಟೀಲ್ ಗಿರೀಶ್ ಪಿರಾದರ್ ಅಂತ ಹೊತ್ತೊಬ್ರು ಪ್ರೇಮಾನಂದ್ ಪಿರಾದರ್ ಅವರು ಮತ್ತು ರಜಾಕ್ ಹೊರ್ತಿ ಅವ್ರು ಬರ್ತಾರೆ ಏನದು ಫಂಡ್ ಅನ್ನೋದು ಹೆಂಗದ ಸರ್ ಅದು ಎರಡೂವರೆ ಕಿಲೋಮೀಟರ್ ರಸ್ತೆ ಅದ ಅದು ಪಿ ಡಬ್ಲ್ಯೂ ನಿರ್ಮಾಣ ಆಗಿದೆ ಪಿ ಡಬ್ಲ್ಯೂ ಡಿ ಜಿಲ್ಲಾ ಉಸ್ತುವಾರಿ ಸಚಿವರು ಅಂಡರ್ದಾಗೆ ಬರುತ್ತೆ ಯಾಕೆ ಜಿಲ್ಲೆಯ ವ್ಯಾಪ್ತಿಯಲ್ಲಿ ಏನ್ ಕೆಲಸ ಮಾಡ್ಬೇಕು ಅನ್ನೋದು ಜಿಲ್ಲಾ ಉಸ್ತುವಾರಿ ಸಚಿವರು ತಗೋಬೇಕು ಡಿಸೈನ್ ಮಾಡಿದ್ದು ಎಕ್ಸಿಕ್ಯೂಟಿವ್ನ ಪಿ ಡಬ್ಲ್ಯೂ ಡಿ ಅವರು ಇರ್ ಕಾರ್ಪೊರೇಷನದಲ್ಲಿ ಏನು ವ್ಯಕ್ತಿ ಬರದೇ ಇರುವುದರಿಂದ ಆ ರಸ್ತೆ ಅವೈಜ್ಞಾನಿಕವಾಗಿ ಆಗಿತ್ತು ಅವನೆಲ್ಲ ಹೌದು ಉತ್ತರವಾಗಿ ನೀತ ಒಂದು ಇದರಲ್ಲಿ ಇದರಲ್ಲಿ ಒಂದು ಪ್ರಶ್ನೆ ಇರ್ಲಿ ಸರ್ ಈಗೇನು ಸರ್ದಾರ್ ವಲ್ಲಭ ಸರ್ಕಲ್ ಇದೆ ಸರ್ ನಮ್ ಪಂಪ್ ಇದೆ ಪಂಪ್ ವಿಶ್ವೇಶ್ವರ ನಗರ ಅವರಿಗೆ ರಸ್ತೆ ಬಲಭಾಗ ನೀರ್ ನಿಂದ್ರ ಫಸ್ಟ್ ಆಫ್ ಆಲ್ ಬಿಡಿಯದಿಂದ ಲೇಔಟ್ ಆಗಿದೆ ಸರ್ ಎರಡನೇದು ರಾಮನಗರ ಲೇಔಟ್ ತರ ಅದ್ರ ಮೇಲೆ ಇರ್ತಕ್ಕಂತ ಕಣ್ಣನ್ ನಗರು ಲೇಔಟ್ ತರ ರಸ್ತೆ ಬಲಭಾಗ ಏನಿದೆ ಇವೆಲ್ಲವೂ ಬಿಡಿಯದಿಂದ ಅಧಿಕೃತವಾಗಿ ಗೊಂಡಿರ್ತಕ್ಕಂಥ ಎನೆಯ ಲೇಔಟ್ಗಳು ವಾಟಿಗೋಡಿ ಏನಿದೆ ಸರ್ ಅಲ್ಲಿ ಅನಧಿಕೃತ ಕಟ್ಟಡಗಳು ತಿಳಿಯತ್ತಾಗತ್ತವ ಯಾಕಂದ್ರೆ ನೂರು ಮೀಟರ್ ವ್ಯಾಪ್ತಿ ಒಳಗ ಕೋಟೆಗೋಡಿಂದ ನೂರ ಮೀಟರ್ ಯಾಕೆ ಒಳಗೆ ಏನೇ ಮಾಡಕ್ ಬರುದಿಲ್ಲ ಈಗ ಏನ ಆ ರಸ್ತೆ ಅದ ಎಕ್ಸಾಕ್ಟ್ಲಿ ನಮ್ ಪೆಟ್ರೋಲ್ ಬಂಕ್ ಅದಲ್ಲ ಅದು ನೂರ ಹತ್ತು ಮೀಟರ್ ಅದ ಸರ್ ಅಂದ್ರೆ ರಸ್ತೆ ಇಕ್ಕಿಕ್ಕೇನು ಹತ್ತು ಮೀಟರ್ ಅದ ಅದು ನೂರ ಮೀಟರ್ ಬರ್ತೈತಿ ಹಿಂಗಾಗಿ ಎಡಕಿನ ಬಾಜು ಅನಧಿಕೃತ ಇರಬಹುದು ಬಟ್ ಬಲ್ಕಿನ ಬಾಜು ಏನ್ ಲೇಔಟ್ಗಳು ಇವೆಲ್ಲ ಅಧಿಕೃತ ಲಿವೆ ಬಡಾವಣೆಗಳೇ ಸರ್ ಯಾಕಂದ್ರೆ ಅಲ್ಲಿ ವಿಶೇಷವಾಗಿ ಬಿಡಿ ಅದೇ ಲೋಟ ಅದ ಸರ್ ಇರ್ಬೋದು ಅಲ್ಲಿ ನಮ್ಮ ಪಂಪ್ ದಾಟನ ರೈಟ್ ಸೈಡ್ಗೆ ಲೇಔಟ್ ಅದಲ್ಲ ಅದು ಸುಮಾರು ಒಂದು ಅಂದಾಜ್ ಒಂದು ಹದಿನಾರರಿಂದ ಹದಿನೆಂಟು ಎಕರೆ ಇರಬಹುದು ಬಿಡಿಯಲ್ಲಿ ಸರ್ ಸುಮಾರು ಎರಡ್ ಸಾವಿರ ಹತ್ತು ನಲ್ಲಿ ಆಗಿದೆ ಸರ್

ನಾವ್ ಸಣ್ಣವ್ರ ಇದ್ದಾಗ ನೀವೆಲ್ಲ ನೋಡಿರಿ ನಾವು ನೋಡೀವಿ ಅವು ನೈಸರ್ಗಿಕವಾಗಿ ಬಂದ ನೀರನ್ನು ಹೊರಗಾಕ್ತಕ್ಕಂಥ ವ್ಯವಸ್ಥೆ ಒಳಗದ ಬರೆಯವ್ರ್ ಕಂದಕ ಸ್ವಚ್ಛ ಮಾಡಿದ್ರೆ ಸಾಕ ಇವತ್ತು ಶಾಪುರ್ ದರ್ವಾಜ್ ಅಲ್ಲಾಪುರ ಮನುಗಳಿಗಿರ್ಬೋದು ಇರ್ಬೋದು ಅದ್ರ ಸುತ್ತಲೂ ಕಂದಕದ ನಿರ್ಮಾಣ ಇಲ್ಲಿ ಮುನ್ಸಿಪಾಲ್ಟಿ ಕಸ ತಂತ ಅಲ್ಲಿ ಹೋಗದಾರ ಅದನ್ನ ಬರೀ ಕ್ಲೀನ್ ಮಾಡಿದ್ರೆ ಸಾಕು ಗ್ರಾವಿಟೇಷನ್ ಅಲ್ಲಿ ನೀರ್ ಏನು ಹೊರಗಿನ ಒಳಗ್ ಆ ಕಂದಕದ ಜೋಡಿ ಹೊರಗೆ ಹೋಗಿ ಅವು ನಿಮಗ್ ಗೊತ್ತಿರಬಹುದು ಬಹುಶಃ ಸರ್ ಸುನಿಯರ್ ನಮ್ಮಲ್ಲಿ ಮೊದಲ ಅದಿಲ್ಸ ಇದಾಗ್ತಾರೆ ಗ್ರಾವಿಟೇಷನ್ ಬೇಗಂ ನೀರಿನ ವ್ಯವಸ್ಥೆ ಇತ್ತರ ಎಸ್ ಎತ್ತ ಸ್ಕೂಲ್ ಅಂತ ಒಂದು ಗಂಜ್ ಅಂತ ಐತ್ರಿ ಆಮೇಲೆ ಪಗಲ್ಕುರ್ ಕ್ರಾಸ್ ಒಂದು ಗಂಜ್ ಅಂತ ನೋಡ್ರಿ ನೋಡ್ರಿ ಬೇಗಂ ತಲಾಬ್ ಎತ್ತರದಲ್ಲಿ ಇರೋದ್ರಿಂದ ನೀರ್ ಬಂದು ನಮ್ ಕುಡಿಯುವ ನೀರಿನ ವ್ಯವಸ್ಥೆನೆ ಗ್ರಾವಿಟೇಷನ್ ಇತ್ತು ಅದಕ್ಕೆ ಅವ್ರು ನೀರ್ ಒಳಗ್ ಬರಬಾರದು ಸಿಟಿ ಹಾಳಾಗ್ಬಾರ್ದು ಅಂತ ಹೇಳಿ ಒಟೆಗೊಡೆ ಸುತ್ತ ಒಂದು ಕಂದಕದ ವ್ಯವಸ್ಥೆ ಐತಿ ಅದನ್ನ ಬರೀ ಅವ್ರು ಕ್ಲೀನ್ ಮಾಡಿ ನೀರ್ ಹಂಚನಾ ಕೆರೆಗೆ ಹೋಗುವಂತ ವ್ಯವಸ್ಥೆ ಮಾಡಿದ್ರು ಸರ್ ಇಲ್ಲ ಇಲ್ಲಿ ನಗರದಲ್ಲಿ ಏನು ಒಳಚರಂಡಿ ಸಲ ಕೋಟಿಗಟ್ಟೆ ಮಾಡ್ತಾರ ಅದ್ರ ಒಂದ ಸಲ ಶಾಶ್ವತವಾಗಿ ಅದೇನ ರಾಜಕಾಲುವಂತಿದ್ ಏನಾಗತ್ತಾರ ನಾವು ಹಳಿ ಆಡು ಭಾಷೆ ಒಳಗೆ ಕಂತೀವಿ ಅದನ್ನ ಒಂದ್ಸಲ ಕ್ಲೀನ್ ಅಪ್ ಮಾಡಿಬಿಟ್ರ ಅಂದ್ರೆ ವಿಜಯಪುರ ನಗರ ಜನರಿಗೆ ಎಂದೂ ಈ ಮಳೆಗಾಲ ನೀರಿಂದ ತೊಂದರೆ ಆಗೋದಿಲ್ಲ ಅದಕ್ಕೆ ಇಬ್ರಾಹಿಂ ರೋದ ಕಡೆ ಕಂದ್ ಹೇಳ್ರಿ ಅಲ್ಲ ಅವ್ರಿಗೆ ತಪ್ಪು ಮಾಹಿತಿ ಕೊಟ್ಟಾರ್ರಿ ಗಂಧಕ ಇಬ್ರಾಹಿಂ ರೋಸ್ ಕಡೆ ಇಲ್ಲಿ ಇಲ್ಲ ಬಂದು ಹೊಸ ರೋಡ್ ಏನ್ ಈಗ ಹೊಸ ರೋಡ್ ಈಗ ಏನ್ ಬಸ್ ಸ್ಟ್ಯಾಂಡ್ ಇಂದ ಬರ್ತಕ್ಕಂತ ಹೊಸ ರೋಡ್ ಅದ ಅಲ್ಲಿ ಶಿವಾಜಿ ಸರ್ಕಲ್ ಮೊದಲ ಕೌಳಿ ಗೇಟ್ ಅಂತಿದ್ ನಾವು ಆ ಕೌಳಿ ಗೇಟ್ ತಲೆಗಿದ್ದಾಗ ನೀರ್ ಸರಾಗಿದ್ದು ಅದು ಎತ್ರು ಮಾಡಿದಾಗ ಒಂದ್ ಸ್ವಲ್ಪ ಅಫೆಕಲ್ ಆಗಿ ನೀರ್ ನಿಂದ್ರಾಗತ್ತಾವ್ ಆ ಕೌಳಿ ಗೇಟ್ ಸರಿ ಮಾಡ್ಕೋಬೇಕು ಅದ್ರ ಜೋಡಿ ಏನ ಶಾಪುರ್ ದರ್ವಾಜ ಏನದಲ್ಲ ಉಳ್ಳಿ ಮುಳ್ಳಕ್ಸೀದಿಂದ ಒಯ್ದ ಹಂಚನಾಲ ಕಿರಿ ಕೂಡ ಕಾವುಲ್ಯ ಕಾಲುವೆ ಅಲ್ಲೆಲ್ಲೇ ಸ್ವಲ್ಪ ಅತಿಕ್ರಮಣ ಐತಿ ಅದನ್ನ ತೆಗೆದ್ರು ಸ್ವಚ್ಛ ಮಾಡಿದ್ರೆ ನೀರು ಹೋಗ್ತಾವೆ ಇದ್ರಿಂದ ಸದ್ಯಕ್ಕೆ ಜನ ಇದಕ್ಕೆ ಜನ ಇಸ್ರೆ ರೊಚ್ಚಿಗೆ ಅದೈತ್ರಿ ಸಮಂತವ್ರು ನಾವೆಲ್ಲ ಹಿಂದ್ ಬಾಳ ಹತ್ತಾರು ವರ್ಷ ಗಂಟ್ಲೆ ಹೋರಾಟ ಮಾಡಿವಿ ಆದ್ರೆ ಈ ವ್ಯವಸ್ಥೆಯನ್ನು ನೋಡ್ಕೊಂಡು ಯಾರು ಹೋರಾಟ ಮಾಡ್ಲಾದ ನಾವು ಮುಂದ್ ಬಂದಿವಿ ಜನರ ಜೊತೆಗೆ ಬೆರತ್ ಇದಕ್ಕೆ ಶಾಶ್ವತವಾದಂತ ಪರಿಹಾರ ಕಲ್ಪಿಸಿದಾಗ ಈಗ ಒಂದ್ ಆರು ತಿಂಗಳಾಗಿ ಒಂದು ಹೋರಾಟ ರೂಪಣೆ ಮಾಡಿ ಈಗ ಅಂಕೋ ಮಳೆಗಾಲದ ಅವ್ರು ಎಷ್ಟು ಮಟ್ಟಿಗೆ ಸ್ಪಂದಿಸ್ತಾರೋ ಗೊತ್ತಿಲ್ಲ ಅಟ್ ಲೀಸ್ಟ್ ಈಗ ನಾವ್ ಜಾಗ್ರತೆ ಆದ್ರೆ ಮುಂದಿನ ಮಳೆಗಾಲಕ್ಕೆ ತೊಂದರೆ ಆಗದಂಗ ಒಂದು ಒಂದ್ ಜನರ ಜೊತೆ ಹೋರಾಟ ಮಾಡತಕ್ಕಂತ ಒಂದ್ ವಿಚಾರ ನಾವು ಬಹಳ ಜನ ಗೆಳೆಯರು ಕೂಡಿ ಮಾಡಿವಿ ನಾವು ಮಾಧ್ಯಮದವ್ರು ಸಾಥ್ ಕೊಟ್ರಿ ಅಂತಂದ್ರ ಇದು ಬಿಜಾಪುರ ಜನರಿಗೆ ಒಂದು ಶಾಶ್ವತ ಪರಿಹಾರ ಒಂದ್ ಅನುಕೂಲ ಆಗ್ತದೆ ಸರ್ ಸೆಪ್ಟೆಂಬರ್ ಒಂದ್ ಸರ್ ಸೆಪ್ಟೆಂಬರ್ ಒಂದ್ರ ಒಳಗೆ ಏನಾದ್ರು ಇವ್ರಿಗೆ ಏನು ಇವೃದ್ಧಿಗಳು ಮಾಡ್ತೀವಿ ಅಂತ ಹೇಳಿ ಏನ ಜಿಲ್ಲಾ ಉಸ್ತುವಾರಿ ಸಚಿವರು ಗಮನಕ್ಕೆ ತಂದಾರ ಮತ್ತೆ ಏನ್ ಮಾಡ್ತಂದಾರ ಇದೊಂದ್ ವೇಳೆ ಮಾಡಿದ್ರು ಅಂದ್ರ ಹೋರಾಟವನ್ನು ರಾಜಕಾಲುವೆಗೆ ಡೈವರ್ಟ್ ಮಾಡ್ಕೋತೀವಿ ಒಂದ್ ವೇಳೆ ಮಾಡ್ಲಿಲ್ಲ ಅಂದ್ರೆ ಇದಂಪ್ರರಿ ಪರಿಹಾರ ಅದ್ರ ಶಾಶ್ವತ ಪರಿಹಾರ ಅಂದ್ರೆ ರಾಜಕಾಲುವೆ ಆಗುತ್ತೆ ಇಲ್ಲ ನಿವಾಸಿಗಳೇನು ಯಾಕ ಬಿಜೆಪಿ ಏನೂ ಜವಾಬ್ದಾರಿ ಇಲ್ಲ ನಾ ಬಿಜೆಪಿ ಇಲ್ಲಿ ಯಾವುದೋ ಪ್ರಸ್ತಾವನೆ ಮಾಡಕ್ ಹೋಗಲ್ಲ ಈ ರಾಮನಗರ ನಗರದಲ್ಲಿ ಇರ್ತಕ್ಕಂತಹ ನಿವಾಸಿಗಳೇ ಅವ್ರ ಗಮನಕ್ಕೂ ತರ್ತೀವ್ರಿ ಅವರು ಸ್ಪಂದಿಸಿದ್ರೆ ಒಳ್ಳೆಯದು ಸಮಸ್ಯೆ ಪರಿಹಾರಕ್ಕೆ ಅನುಕೂಲ ಆಕೈತಿ ಮತ್ ಸ್ಪಂದಿಸಿದ್ರೆ ಹೋರಾಟ ಮಾಡ್ತೀವಿ ಜಿಲ್ಲಾ ಉಸ್ತುವಾರಿ ಸಚಿವರು ಇದಕ್ಕೆ ಜವಾಬ್ದಾರಿ ಪಡಬೇಕೈತೆ ಸರ್ಕಾರ ಕಾಂಗ್ರೆಸ್ ಇರೋದ್ರಿಂದ ಮತ್ತ ಅವರು ನಗರದ ವಾಸಿ ಇರೋದ್ರಿಂದ ಅವ್ರ ಜವಾಬ್ದಾರಿ ಧನ್ಯವಾದಗಳು ಸರ್ ಎಲ್ಲರೂ